Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು blouse cutting, normal blouse cutting ಅಂದರೆ ನೀವು ಎಷ್ಟೇ ಡೀಪ್ ಇಟ್ಟರು ಬ್ಯಾಕ್ ಸೈಡಲ್ಲಿ 11 ಇಂಚು 11.5 ಇಂಚು ಡೀಪ್ ಇಟ್ಟಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಯಾವ ರೀತಿ ನಾವು ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗ್ನ ಮಾಡಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಅಳತೆ ಬ್ಲೌಸಿಂದ ಅಳತೆ ತಗೊಂಡು ಪರ್ಫೆಕ್ಟಾಗಿ ಡೀಪ್ ನೆಕ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡೋಣ. ಮೊದಲಿಗೆ ನಮ್ದು ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿರುತ್ತೆ ನೋಡಿ. ಇದು ಅಳತೆ ಬ್ಲೌಸು. ನಾನು ಉಕ್ಸ್ ಪಟ್ಟಿ ಸೈಡಿಂದ ಅಳತೆ ತಗೊಂತಾ ಇದ್ದೀನಿ. ಉಕ್ಸ್ ಪಟ್ಟಿ ಸೈಡು ಇಲ್ಲಿಂದ ಇಲ್ಲಿ ತನಕ ಎಷ್ಟಿದೆ ನೋಡ್ಕೋಬೇಕು. ಇಲ್ಲಿ 9 ಇಂಚು ಫಿನಿಶಿಂಗ್ ಇದೆ. 9 ಇಂಚು ಪ್ಲಸ್ 2 ಇಂಚು ಹೆಚ್ಚಿಗೆ ಬರಬೇಕು ನಮಗೆ, 11 ಇಂಚು. 11 ಇಂಚ್ಗೆ ಪೀಸ್ನ ಫೋಲ್ಡ್ ಮಾಡ್ಕೊತೀನಿ. ನಮಗೆ ಚೆಸ್ಟ್ ಮೆಜರ್ಮೆಂಟು ಕಾಲು ಭಾಗ ಎಷ್ಟಿದೆ ಅದಕ್ಕಿಂತ 2 ಇಂಚು ಒಳಗಡೆ ಬಟ್ಟೆ ಬಿಡೋದಕ್ಕೆ ಎಕ್ಸ್ಟ್ರಾ ತಗೊಂಡು ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಲೆಂತ್ ನೋಡಬೇಕು. ಬ್ಯಾಕ್ ಸೈಡು ಲೆಂತ್ ನೋಡಿ 14.5 ಇಂಚಿದೆ. 14.5 ಇಂಚ್ಗೆ ಪ್ಲಸ್ 1 ಇಂಚು ಆ್ಯಡ್ ಮಾಡ್ಕೊತೀನಿ ನಾನು. 15.5 ಇಂಚ್ಗೆ ಒಂದು ಮಾರ್ಕ್ ಹಾಕೊತೀನಿ. ಲೈನ್ ಹಾಕೊಳ್ಳಿ. ಇದು 15.5 ಇಂಚ್ಗೆ ಅಂದರೆ ಲೆಂತ್ ಎಷ್ಟಾದರೂ ಇರಲಿ ಅಷ್ಟಕ್ಕೆ 1 ಇಂಚ್ ಆ್ಯಡ್ ಮಾಡ್ಕೋಬೇಕು. ಅದರಲ್ಲಿ ಇಲ್ಲಿ ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಮತ್ತು ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನು. ಇವಾಗ ಡೀಪ್ ವಿಡ್ತ್ ನಾನು 2.5 ಇಂಚು ತಗೋತಾ ಇದ್ದೀನಿ. ಇದು 36 ಬ್ಲೌಸ್ ಸೈಜು. ಇದು ಲಾಸ್ಟ್ ಟೈಮ್ ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದು 36 ಬ್ಲೌಸು. ಅವ್ರು ಮತ್ತೆ ಇದೇ ಬ್ಲೌಸ್ನ ಮೆಜರ್ಮೆಂಟ್ಗೆ ಕೊಟ್ಟಿದ್ದಾರೆ ನನಗೆ.
ಮತ್ತು ಶೋಲ್ಡರು ಇಲ್ಲಿ 1.75 ಇಂಚಿದೆ, ಇದರಲ್ಲಿ ಪ್ಲಸ್ಸು ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು 2.25 ಇಂಚು ತೊಗೊತೀನಿ. ನಾನು ಅಳತೆ ಬ್ಲೌಸಿಂದ ಕರೆಕ್ಟಾಗಿ ಯಾವ ರೀತಿ ಡೀಟೈಲಾಗಿ ಅಳತೆ ತೊಗೋಬೇಕು ಅನ್ನೋದನ್ನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ಮೇಲ್ಗಡೆ ಐ ಕಾರ್ಡಲ್ಲಿ ಮತ್ತು ಲಾಸ್ಟ್ ಡಿಸ್ಕ್ರಿಪ್ಷನ್ನಲ್ಲೂ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಇವಾಗ ಬ್ಯಾಕ್ ಡೀಪ್ ಲೆಂತು ನೋಡಿ, ಇಲ್ಲಿ 10.5 ಇಂಚು ಡೀಪ್ ಇದೆ. ಇದು 10.5 ಅಂದರೆ ಅರ್ಧ ಆ್ಯಡ್ ಮಾಡ್ಕೋಬೇಕು, 11 ಇಂಚು. 11 ಇಂಚು ಡೀಪ್ಗೆ ಮಾರ್ಕ್ ಹಾಕೊತೀನಿ. ಒಂದು ವೇಳೆ ಈ ಅಳತೆ ಬ್ಲೌಸು ಕೊಟ್ಟು ಅವರು ನಮಗೆ 1 ಇಂಚು 2 ಇಂಚು, ಇವಾಗ ಡೀಪ್ ಕಡಿಮೆ ಇರುತ್ತೆ, ತುಂಬ ಕಮ್ಮಿ ಇರುತ್ತೆ, ಒಂದು 9 ಇಂಚು ಡೀಪ್ ಇರುತ್ತೆ. ಅವಾಗ ಒಂದು 2 ಇಂಚು ನಮಗೆ ಡೀಪ್ ಜಾಸ್ತಿ ಬೇಕು ಅಂತ ಹೇಳಿದಾಗ ನಾವು ಶೋಲ್ಡರು ಡೀಪ್ ಕಡಿಮೆ ಇದ್ದಾಗ, ಡೀಪ್ ಕಡಿಮೆ ಇಟ್ಟಾಗ ಶೋಲ್ಡರ್ ಅರ್ಧ ಇಂಚು, ಇವಾಗ 9 ಇಂಚು ಡೀಪ್ಗೆ ಇಲ್ಲಿ 2.5 ಇಂಚು ಶೋಲ್ಡರ್ ಇಟ್ಟಿರಬೇಕು, ಆವಾಗಲೇ ಬ್ಲೌಸ್ ಕರೆಕ್ಟಾಗಿ ಬರೋದು. ನಾವು ಕಮ್ಮಿ ಡೀಪ್ ಇಟ್ಕೊಂಡಾಗ ಈ ಶೋಲ್ಡರ್ನ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ನಾನು 2.25 ಇಂಚ್ಗೆ ತೊಗೊಂಡಿದ್ದೀನಿ. ಆರ್ಮೋಲ್ ಡೌನ್ ನಾನು 5.5 ಇಂಚ್ಗೆ ತೊಗೊತಾ ಇದ್ದೀನಿ. 5.5 ಇಂಚ್ ತೊಗೊಂಡು ಇಲ್ಲಿ 1.25 ಇಂಚ್ಗೆ ಒಂದು ಶೇಪ್ ಕೊಡಬೇಕು. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ಲೈಕನ್ನ ಟಚ್ ಮಾಡಿ. ನನ್ನ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಬ್ಯಾಕ್ ಡೀಪು ಬಿಡ್ತು ನಾನು 2.75 ಇಂಚ್ಗೆ ತೊಗೊಂಡಿದ್ದೀನಿ, 1/4 ಇಂಚು ಜಾಸ್ತಿ ತೊಗೊಂಡಿದ್ದೀನಿ ಬಿಡ್ತು. ಮೇಲ್ಗಡೆ ಮಾತ್ರ 2.5ನೇ ಸಾಕು. ಈ ರೀತಿ ಒಂದು ಲೈನ್ ಹಾಕ್ಕೊಂಡು ಈ ಕೆಳಗಡೆ ಮಾತ್ರ ಶೇಪ್ ಕೊಟ್ಟರೆ ಸಾಕು. ಇದು ರೌಂಡ್ ನೆಕ್ಕು, ನೀಟಾಗಿ ರೌಂಡ್ ಶೇಪ್ ಬರೋ ಥರ ಈ ಥರ ಕೊಡಿ. ಇನ್ನು ನಿಮಗೆ ಈ ವಿಡ್ತ್ ಕಮ್ಮಿ ತಗೊಂಡು ಇನ್ನು ಡೀಪ್ ಈ ರೀತಿ ಬೇಕಾದ್ರೆ ಕೊಡ್ಬೋದು, ಅದು ಚಿಕ್ಕ ಸೈಜ್ಗೆ ಆ ರೀತಿ ಮಾಡ್ಕೋಬೇಕಾಗುತ್ತೆ. ಮತ್ತು ಈ ಶೋಲ್ಡರ್ ಸೆಂಟರ್ಗೆ ಈ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಟು ಮೇಕೆ 4.5 ಇಂಚ್ಗೆ ಒಂದು ಡಾಟ್ಸ್ ಇಟ್ಕೋಬೇಕಾಗುತ್ತೆ. ಇದು ಅಗಲ 1 ಇಂಚು, ಉದ್ದ 4.5 ಇಂಚು. ಇದಿಷ್ಟು ಬ್ಯಾಕು ನಮಗೆ ಮಾರ್ಕಿಂಗ್ ಆಗಿದೆ. ಇವಾಗ ಕಟ್ ಮಾಡ್ಕೊಳ್ಳೋಣ.
ಮತ್ತು ನಾನು ಎಷ್ಟು ಡೀಪ್ ಇಟ್ಟಾಗ ಎಷ್ಟು ಶೋಲ್ಡರ್ ತಗೋಬೇಕು, ಎಷ್ಟು ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಆರ್ಮೋಲ್ ಡೌನ್ ತಗೋಬೇಕು ಅನ್ನೋದನ್ನು ವೀಡಿಯೋನ ನಾನು ತುಂಬ ಕ್ಲಿಯರಾಗಿ ಡೀಟೈಲಾಗಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದನ್ನು ನಾನು ಈ ವಿಡಿಯೋ ಕೊನೆಯಲ್ಲಿ ಎಂಡ್ ಕಾರ್ಡು ಅಲ್ಲಿ ಬರುತ್ತೆ, ವಿಡಿಯೋ ಎಂಡ್ ಕಾರ್ಡಲ್ಲಿ ಲಿಂಕ್ ಇಟ್ಟು ಹಾಕಿರ್ತೀನಿ, ಒಂದ್ಸಲ ನೋಡಿ. ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ನೀವು ಆ ವಿಡಿಯೋನ ನೋಡಿದ್ರೆ ನಿಮಗೆ ಎಷ್ಟು ಡೀಪ್ಗೆ ಎಷ್ಟು ಶೋಲ್ಡರ್ ತಗೋಬೇಕು ಅನ್ನೋದು ಕ್ಲಿಯರಾಗಿ ಅರ್ಥ ಆಗುತ್ತೆ. ಮಿಸ್ ಮಾಡದೆ ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನಮಗೆ ಬ್ಯಾಕ್ ಕಟಿಂಗ್ ಆಗಿದೆ, ಫ್ರಂಟ್ ಕಟ್ ಮಾಡ್ಕೊಳ್ಳೋಣ. ಇದೇ ಪೀಸ್ ಮೇಲೆ ಬ್ಯಾಕ್ ಕಟ್ ಮಾಡಿದ್ವಲ್ಲ, ಇವಾಗ ಫ್ರಂಟ್ಗೆ ಬ್ಯಾಕ್ ಪೀಸ್ನ ಇಟ್ಕೊಂಡು ಮಾರ್ಕ್ ಹಾಕೊಳ್ಳಿ. ನಾನು ಕಟ್ಟಿಂಗ್ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ ನನ್ನ ವೀಡಿಯೋನ. ಬ್ಯಾಕ್ ಏನಿದೆ ಅದೇ ರೀತಿ ಮಾರ್ಕ್ ಹಾಕೊಳ್ಳಿ. ಈಗ ಫ್ರಂಟು ಡೀಪು ಈ ಬ್ಯಾಕ್ ಪೀಸ್ನ ತೆಗೆದ್ಬಿಡೋಣ. ತೆಗೆದ್ಬಿಟ್ಟು ನೋಡಿ, ಫ್ರಂಟು ಡೀಪು ನಮಗೆ 7 ಇಂಚ್ ಬೇಕು. 7 ಇಂಚ್ಗೆ ಒಂದು ಮಾರ್ಕ್ ಹಾಕೊತೀನಿ. ಫ್ರಂಟ್ಗೂ ಅಷ್ಟೇ ರೌಂಡ್ಗೆ ಈ ರೀತಿ ಒಂದು ಶೇಪ್ ಕೊಡಿ. ಮತ್ತು ಈ ಕಡೆ ಆರ್ಮೋಲ್ ಸೈಡು ನಮಗೆ ಫ್ರಂಟ್ ಸೈಡ್ಗೆ ಅರ್ಧ ಇಂಚು ಜಾಸ್ತಿ ಶೇಪ್ ತೆಗಿಬೇಕಾಗುತ್ತೆ. ಈ ಶೇಪ್ ಏನಿದೆ ಅದನ್ನು ಒಳಗಡೆ ಅರ್ಧ ಇಂಚು ಒಳಗಡೆ ತಗೊಳ್ಳಿ ಈ ರೀತಿ. ಇದು ಬ್ಯಾಕಿಗೆ ಕಟ್ ಮಾಡಿದ್ವಿ, ಇದು ಫ್ರಂಟ್ ಬರುತ್ತೆ, ಈ ರೀತಿ ಹಾಕೊಳ್ಳಿ. ಮತ್ತು ಕೆಳಗಡೆ ನಮಗೆ ಲೆಂತು 1 ಇಂಚು ಹೆಚ್ಚಿಗೆ ತಗೋಬೇಕು ಫ್ರಂಟ್ಗೆ.
ನಾನು ಬೈಂಡಿಂಗ್ ಪಟ್ಟಿನ ಇದರಲ್ಲೇ ಕಟ್ ಮಾಡ್ಕೊತೀನಿ. ಅದರಿಂದ ಇದರಲ್ಲೇ 1 ಇಂಚು ಹೆಚ್ಚಿಗೆ ತೊಗೊತೀನಿ. ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ಪೀಸು ಸೇವ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಕಟಿಂಗ್ ಮಾಡ್ಕೋಬೋದು. ಇವಾಗ ನೋಡಿ, ಈ ಕೆಳಗಡೆ ಅರ್ಧ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಇಲ್ಲಿಂದ ನಮಗೆ 3.25 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಈ ಕಡೆಯಿಂದ 2.5 ಇಂಚ್ಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಈ ರೀತಿ ಶೇಪ್ ಬರಬೇಕು ಬೈಂಡಿಂಗ್ಗೆ. ಈ ಥರ ಇದರಲ್ಲಿ ಇಲ್ಲಿ 1/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ, ಇಲ್ಲಿ 1/4 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ. ಇವಾಗ ನಾವು ಈ ಸೈಡಿಂದ 3 ಇಂಚಿಗೆ ಒಂದು ಮಾರ್ಕ್ ಹಾಕೋಬೇಕು. ಇದು ನಮಗೆ ಡಾಟ್ಸ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. 3 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು 2 ಇಂಚ್ಗೆ ಒಂದು ಮಾರ್ಕ್ ಹಾಕಿ, ಈ ಕಡೆಯಿಂದ 3 ಇಂಚ್ಗೆ ಒಂದು ಮಾರ್ಕು, 2 ಇಂಚ್ಗೆ ಒಂದು ಮಾರ್ಕು. ನಮಗೆ ಲೆಂತ್ 2.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಫಸ್ಟು ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಲೈನ್ ಹಾಕ್ಕೊಂಡು ಈ ಥರ ಹಾಕೋಬೇಕಾಗುತ್ತೆ. ಇದು ಒಂದು ಡಾಟ್ಸ್ ಆಯಿತು. ಮತ್ತು ಎರಡನೇ ಡಾಟ್ ಪಾಯಿಂಟ್ ನಮಗೆ ಈ ಆರ್ಮೋಲ್ ಡೌನ್ ಇದೆಯಲ್ಲ, ಈ ಸೆಂಟರಿಂದ ಡೌನ್ಗೆ 4 ಇಂಚಿಗೆ ಒಂದು ಡಾಟ್ಸು. ಇದು ಅಗಲ 1/4 ಇಂಚು ಹಿಡಿಬೇಕಾಗುತ್ತೆ. ಮತ್ತು ಈ ಉಕ್ಸ್ ಪಟ್ಟಿ ಸೈಡು ನಮಗೆ ಫ್ರಂಟು ಡೀಪ್ಗೆ ಮಾರ್ಕ್ ಮಾಡಿದ್ವಲ್ಲ, ಈ ಡೀಪು ಮತ್ತು ಈ ಬೈಂಡಿಂಗ್ ಮಾರ್ಕ್ ಮಾಡಿದ್ವಲ್ಲ, ಇದ್ರ ಸೆಂಟರ್ಗೆ ನೋಡಿ, ಇದು ಸೆಂಟರ್ ಮಾಡಿಕೊಂಡು 3 ಇಂಚ್ಗೆ ಒಂದು ಡಾಟ್ಸ್, 3 ಇಂಚ್ಗೆ ಒಂದು. ನಿಮಗೆ ಈ 4ನೇ ಡಾಟ್ಸು ಆಪ್ಷನಲ್ಲೂ ಬೇಕು ಅಂದರೆ ಇಟ್ಕೋಬೋದು. ಕೆಳಗಡೆಯಿಂದ 3 ಇಂಚು ಬಿಟ್ಟು ಒಂದು ಮಾರ್ಕ್ ಹಾಕ್ಕೊಂಡು ಈ ಥರ ಕ್ರಾಸಾಗಿ 4.5 ಇಂಚ್ಗೆ ಒಂದು ಡಾಟ್ಸ್, ಇದು 1/4 ಇಂಚ್ಗೆ ಹಿಡಿಬೇಕಾಗುತ್ತೆ. ಇದು ಸ್ವಲ್ಪ ಈ ಥರ ಕ್ರಾಸಾಗಿ ಬಂದರೆ ಫಿನಿಶಿಂಗ್, ಇದು ಕಪ್ಸು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದಿಷ್ಟು ಮಾರ್ಕ್ ಹಾಕೋಬೇಕು ಫ್ರಂಟ್ಗೆ. ಫ್ರಂಟ್ಗೆ ಇದಿಷ್ಟು ಮಾರ್ಕ್ ಹಾಕ್ಕೊಂಡು ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ.
ಇವಾಗ ನಾನು ಈ ಪೀಸ್ನ ಏನು ಕಟ್ ಮಾಡ್ತಾ ಇದ್ದೀನಿ, ಇದೇ ರೀತಿ ನಾವು ಮೇನ್ ಫ್ಯಾಬ್ರಿಕ್ನು ಕೂಡ ಕಟಿಂಗ್ ಮಾಡ್ಕೋಬೇಕು. ಇವಾಗ ಈ ಪೀಸ್ನ ಈ ಥರ ಫೋಲ್ಡ್ ಮಾಡಿಕೊಂಡು, ಆವಾಗಲೇ ಈ ಲೈನ್ ಸೆಂಟರ್ ತೊಗೊಂಡಿದ್ವಲ್ಲ, ಸೆಂಟರ್ ಮಾಡಿಕೊಂಡು ಕ್ಲೀನಾಗಿ ಈ ರೀತಿ ಮಾಡ್ಕೊಳ್ಳಿ. ಎರಡು ಸೈಡು ಮಾರ್ಕಿಂಗು ನಮಗೆ ಕರೆಕ್ಟಾಗಿ ಮಾರ್ಕು, ಆ ಕಡೆ ಪೀಸ್ಗೆ ಏನು ಮಾರ್ಕ್ ಹಾಕಿದ್ವಿ ಅದೇ ಮಾರ್ಕು ಈ ಕಡೆಗೂ ಬರುತ್ತೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಇದ್ರ ಮೇಲೆ ಹಾಗೆ ರಫ್ ಆಗಿ ಒಂದ್ಸಲ ಮಾರ್ಕ್ ಹಾಕೊಳ್ಳಿ. ಇದು ಫ್ರಂಟ್ ಕಟ್ ಆಗಿದೆ, ಫ್ರಂಟು ಬ್ಯಾಕು. ಇವಾಗ ಸ್ಲೀವ್ಸ್ನ ಕಟಿಂಗ್ ಮಾಡೋಣ. ಸ್ಲೀವ್ಸು ಲೆಂತ್ ನೋಡ್ಕೋಬೇಕು ಫಸ್ಟಿಗೆ. ಸ್ಲೀವ್ ಲೆಂತು 10 ಇಂಚಿದೆ. ಮತ್ತು ಇಲ್ಲಿಂದ ನೋಡಿ ಇಲ್ಲಿಗೆ ನೋಡ್ಕೊಳ್ಳಿ, ಈ ಥರ 9 ಇಂಚು ಅಗಲ ಇದೆ. ಅಗಲ 9 ಇಂಚು, ಉದ್ದ 10 ಇಂಚಿದೆ. ನಮಗೆ ಲೈನಿಂಗ್ ಯಾವ ಕಡೆಯಿಂದ ಅಡ್ಜಸ್ಟ್ ಆಗುತ್ತೆ ಆ ಕಡೆಯಿಂದ ತಗೋಬೋದು. ನೋಡಿ, ಈ ಸೈಡ್ ತಗೊತೀನಿ ನಾನು. ಇವಾಗ ಉದ್ದ 10 ಇಂಚು ಅಂದರೆ ಪ್ಲಸ್ 1 ಇಂಚ್ ಆ್ಯಡ್ ಮಾಡ್ಕೋಬೇಕು 11 ಇಂಚಿಗೆ.
ಇವಾಗ 11 ಇಂಚು ತಗೊಂಡಿದ್ದೀನಿ, ಇದು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಆದರೆ ಅಗಲ ನಮಗೆ ಇಲ್ಲಿ ಕಡಿಮೆ ಇದೆ, ಅಗಲ 17 ಇಂಚಿದೆ. ನಮಗೆ ಇಲ್ಲಿ ಈ ಬ್ಲೌಸು ಅಗಲ ಫಿನಿಶಿಂಗೇನೆ 9 ಇಂಚು ಬರ್ತಾ ಇದೆ. 9 ಅಂದರೆ 18 ಇಂಚು ಬೇಕು ಫಿನಿಶಿಂಗು, ಪ್ಲಸ್ 2 ಇಂಚು ಹೆಚ್ಚಿಗೆ ಅಂದರೆ 20 ಇಂಚು, 18 ಮತ್ತು 2 ಇಂಚು ಹೆಚ್ಚಿಗೆ 20 ಇಂಚು ಬೇಕಾಗುತ್ತೆ. ಇನ್ನು ನಾವು ಇದಕ್ಕೆ 3 ಇಂಚು, ಒಂದೊಂದು ಸೈಡ್ಗೆ 3 ಇಂಚು ಪೀಸ್ನ ಜಾಯಿಂಟ್ ಹಾಕೋಬೇಕಾಗುತ್ತೆ. ನೋಡಿ, ಇದು ನೆಕ್ ಕಟ್ ಮಾಡಿರೋ ಪೀಸ್ ಇದೆಯಲ್ಲ, ಇದನ್ನು ಈ ಥರ ಜಾಯಿಂಟ್ ಹಾಕ್ಕೊಂಡು ಆಮೇಲೆ ಕಟ್ ಮಾಡ್ತೀನಿ. ಇವಾಗ ನಾನು ಇಲ್ಲಿಗೆ ಪೀಸ್ನ ಜಾಯಿಂಟ್ ಹಾಕ್ಕೊತೀನಿ. ನೋಡಿ, ಈ ರೀತಿ ನಿಮಗೂ ಅಷ್ಟೇ ಪೀಸ್ ಏನಾದರೂ ಕಡಿಮೆ ಇದೆ ಸ್ಲೀವ್ಸ್ಗೆ ಅಂದರೆ ಈ ರೀತಿ ಜಾಯಿಂಟ್ ಹಾಕೋಬೋದು. ಹಾಕ್ಕೊಂಡು ಇವಾಗ ಇದನ್ನು ಒಂದರೊಳಗಡೆ ಒಂದು ಈ ಥರ ಫೋಲ್ಡ್ ಮಾಡ್ಕೊತೀನಿ. ಇವಾಗ ಇದು 9.5 ಇಂಚಿದೆ ಬಂದಿದೆ. ಸೊ ನಾನು ಲೆಂತು 11 ಇಂಚ್ ಬೇಕು, ಅವಾಗಲೇ ನೋಡಿದ್ವಲ್ಲ. ನೋಡಿ, ಕರೆಕ್ಟಾಗಿ 11 ಇಂಚಿದೆ. ಈ ಕಡೆಯಿಂದ 11 ಇಂಚ್ ತೊಗೊಂಡು 3 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಕೆಳಗಡೆ ಅರ್ಧ ಸ್ಟಿಚಿಂಗ್ ಮಾರ್ಜಿನು.
ಇವಾಗ ನಮಗೆ 3 ಇಂಚ್ಗೆ ಎಲ್ಲಿಗೆ ಮಾರ್ಕ್ ಹಾಕಿದ್ವಿ ಅಲ್ವಾ, ಇಲ್ಲಿಂದ ಈ 3 ಇಂಚ್ಗೆ ನೋಡಿ ಟೇಪ್ ಎಲ್ಲಿಗೆ ಬರುತ್ತೆ ಈ ಥರ ನೋಡ್ಕೊಳ್ಳಿ. ಇಲ್ಲಿ 9 ಇಂಚ್ಗೆ ನಮಗೆ ಸ್ಲೀವ್ಸ್ ಫಿನಿಶಿಂಗ್ ಬರುತ್ತಲ್ಲ, 9 ಇಂಚ್ಗೆ ಎಲ್ಲಿಗೆ ಬಂದಿದೆ ಅಲ್ಲಿಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಗೆ ಸ್ಲೀವ್ ಫಿನಿಶಿಂಗ್ ಬರಬೇಕು ನಮಗೆ. ಇಲ್ಲಿಂದ ಒಂದು ಲೈನ್ ಹಾಕೊಳ್ಳಿ, ಅಂದರೆ ಕೆಳಗಡೆ ಎಷ್ಟಕ್ಕೆ ಬರುತ್ತೆ ಫಿನಿಶಿಂಗ್ ನೋಡಿಕೊಂಡು ಒಂದು ಮಾರ್ಕ್ ಹಾಕೋಬೇಕು. ಇವಾಗ ಇಲ್ಲಿಂದ 2.5 ಇಂಚ್ಗೆ ಒಂದು ಮಾರ್ಕ್ ಹಾಕೊಂಡು ನೋಡಿ, ನಮಗೆ 2.5 ಇಂಚ್ ತನಕನೂ ಸ್ಟ್ರೈಟ್ ಬರಬೇಕು. ಆಮೇಲಿಂದ ಈ ಥರ ಶೇಪ್ ಬರಬೇಕು. ಇಲ್ಲಿ ಕ್ರಾಸ್ ಮಾಡಿಕೊಂಡು ಇಲ್ಲಿ ಬರ್ತಾ ಶೇಪ್ ಕೊಡಬೇಕು ಈ ಥರ. ಒಂದು ಬ್ಯಾಕು ಒಂದು ಫ್ರಂಟ್ ಶೇಪ್ ಈ ರೀತಿ. ಮಾರ್ಕಿಂಗ್ ಸ್ವಲ್ಪ ಆಚೆ ಈಚೆ ಆದ್ರೂ ಕಟ್ ಮಾಡುವಾಗ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಸ್ಲೀವ್ಸ್ ಕಟ್ಟು, ಇಲ್ಲಿಗೆ ಫಿನಿಶಿಂಗ್ ಆಗುತ್ತೆ. 1 ಇಂಚು ಹೆಚ್ಚಿಗೆ ಬಟ್ಟೆ ಉಳಿಯುತ್ತೆ ನಮಗಷ್ಟೇ. ಇವಾಗ ನಾವು ಬೈಂಡಿಂಗ್ನ ಕಟ್ ಮಾಡ್ಕೋಬೇಕು. ಆವಾಗಲೇ ಬೈಂಡಿಂಗ್ ಕಟ್ ಮಾಡಿದ್ವಲ್ಲ, ಸೇಮ್ ಅದೇ ರೀತಿ ಇನ್ನ 2 ಪೀಸು ಕಟ್ ಮಾಡ್ಕೊಳ್ಳಿ. ಮೇನ್ ಫ್ಯಾಬ್ರಿಕ್ ಜಾಸ್ತಿ ಇದೆ ಅಂದರೆ ಇದು 2 ಪೀಸ್ ಕಟ್ ಮಾಡಿಕೊಂಡ್ರೆ ಸಾಕು. ಮೇನ್ ಫ್ಯಾಬ್ರಿಕ್ ಜಾಸ್ತಿ ಇಲ್ಲ, ಲೈನಿಂಗಲ್ಲೇ ನಾವು ಹಾಕಬೇಕು ಬೈಂಡಿಂಗ್ನ ಅಂದರೆ 4 ಪೀಸ್ ಕಟ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಮೇನ್ ಪೀಸ್ ಇರೋದ್ರಿಂದ ನಾನು ಇನ್ನು 2 ಪೀಸ್ನ ಬೈಂಡಿಂಗ್ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಸಿಂಗಲ್ ಪಟ್ಟಿ, ನಾನು ಡಬಲ್ ಪಟ್ಟಿ ಕಟ್ ಮಾಡ್ಕೋಬೇಕು. ಅಂದರೆ ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಅಂತಲೂ ಹೇಳ್ತಾರೆ. ನೋಡಿ, ಉಕ್ಸ್ ಪಟ್ಟಿಗೆ ಇಷ್ಟು ಸಾಕು, 1.5 ಇಂಚು ಅಗಲ ಪಟ್ಟಿ ಸಾಕು. ಲೆಂತ್ ನಾವು ಫ್ರಂಟ್ ಎಷ್ಟಿದೆ ಅಷ್ಟು ಲೆಂತು ಒಂದು ಅಂದಾಜಲ್ಲಿ ಒಂದು 10 ಇಂಚಿಗೆ ತಗೊಂಡಿದ್ರೆ ಸಾಕು, 10-11 ಇಂಚಿಗೆ ತಗೊಳ್ಳಿ ಸಾಕಾಗುತ್ತೆ. ಡಬಲ್ ಪಟ್ಟಿ ಅಂದರೆ ನಾವು ಒಂದು 3 ಇಂಚು ಅಗಲ ತಗೋಬೇಕಾಗುತ್ತೆ.
3 ಇಂಚ್ ತಗೊಂಡು ಲೆಂತ್ ಇದು ಅಷ್ಟೇ ಒಂದು 10 ಇಂಚು ಲೆಂತ್ ತಗೊಳ್ಳಿ. ಇದೆರಡಕ್ಕೂ ಕೂಡ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಇದನ್ನು ಅಷ್ಟೇ ಲೈನಿಂಗು ಸೇಮು ಇದೇನು ಕಟ್ ಮಾಡಿದ್ವಿ ಅದೇ ಥರ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ಕೋಬೇಕು. ಇದಿಷ್ಟು ಬ್ಲೌಸ್ ಕಟ್ಟಿಂಗು. ಮತ್ತು ನೆಕ್ ಪೀಸ್ನ ನಾವು ಮೇನ್ ಬಟ್ಟೆಲಿ ಕಟ್ ಮಾಡ್ಕೊಳ್ಳೋಣ ಪೈಪಿಂಗಿಗೆ, ಇಲ್ಲಾಂದರೆ ಅದು ಕಾಂಟ್ರಾಸ್ಟ್ ಯಾವುದಿದೆ ಅದರಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಅದು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ನೆಕ್ಗೆ 1 ಇಂಚು ಅಗಲ 1 ಇಂಚ್ಗೆ ತಗೊಳ್ಳೋಣ. ನೋಡಿ, ಈ ರೀತಿ ಕ್ರಾಸ್ ಆಗಿ ಸ್ಕೇಲ್ನ ಇಟ್ಕೊಂಡು ಈ ಥರ ಮಾರ್ಕ್ ಹಾಕೊಳ್ಳಿ. 1 ಇಂಚ್ಗೆ ಮಾರ್ಕ್ ಹಾಕಿದ್ದೀವಲ್ಲ, ನಮ್ಮ ಸ್ಕೇಲ್ ಎಷ್ಟಿದೆ ಅಷ್ಟು ತಗೊಂಡ್ರೆ ಸಾಕು. ನಾನು ಇದನ್ನು ಕಟ್ ಮಾಡೋದಿಲ್ಲ, ಮೇನ್ ಕಾಂಟ್ರಾಸ್ಟಲ್ಲಿ ಮಾಡ್ಕೊತೀನಿ, ನಿಮ್ಗೆ ತೋರಿಸ್ತಾ ಇರೋದಷ್ಟೇ. ನೋಡಿ, ಇಷ್ಟಿಷ್ಟು ಅಗಲಕ್ಕೆ ಈ ಥರ ಕ್ರಾಸಾಗಿ ಲೈನ್ ಹಾಕ್ಕೊಂಡು ನಮ್ಮ ನೆಕ್ಗೆ ಎಷ್ಟು ಪೀಸ್ ಬೇಕು ಅಷ್ಟು ಪೀಸ್ನ ಕಟ್ ಮಾಡ್ಕೋಬೇಕಾಗುತ್ತೆ ಪೈಪಿಂಗಿಗೆ. ಇದಿಷ್ಟು ಬ್ಲೌಸ್ ಕಟ್ಟಿಂಗು. ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. ಇದ್ರದ್ದು ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you for watching.